ಬಳಸೊಂದು ಖಂಡಿತವಾದ್ಲ ಇನಿಕ ಇಡೀ ಲೋಕರ್ಮೆ ತನ್ನ ಪುದರ್ನ ಪಸರ ಒಂದು ಬತ್ತಿನಂಚಿನ ಮಾತ ಕಲಾವಿದರಿಗೆ ಪ್ರೀತಿದ ಕೈತಾಡಿದೊಟ್ಟಿಗೆ ವೇದಿಕೆ ಅಂಚನೆ ಅನುರಾಗಿ ಮೇರ್ಲ ವೇದಿಕೆ ಬರೋಡ ಬಂದಕ್ಕೆ ಅನ್ನೋದಲ್ಲ. ಸೊ ಬರ್ಸ ಅಂಬರ ಮರಲೇರು ಪನ್ಪನಂಚಿನ ಚಿತ್ರ ಆಕ್ಟಿಂಗ್ ಮಾಲ್ತಿನಂಚಿನ ನಮ್ಮ ಮರಿ ಪೊರ್ಲದ ಪ್ರೀತಿದ ಸ್ನೇಹಿತೆ ಸರ್ ಬಲೆ ಪ್ಲೀಸ್. ಸೊ ಈ ಒಂದು ಸುಂದರವಾಗಿರುವಂತಹ ವೇದಿಕೆಯಲ್ಲಿ ಕನ್ನಡ ಚಲನಚಿತ್ರ ಇನ್ನು ಕೆಲವೇ ದಿನಗಳಲ್ಲಿ ರಕ್ಷಿತ್ ರೈ ಅನ್ನುವ ಒಬ್ಬ ಶ್ರೇಷ್ಠ ಮಟ್ಟದ ನಿರ್ದೇಶಕನ ಮೂಲಕ ಎಲ್ಲ ವಿಭಾಗದಲ್ಲೂ ಪರಿಣಿತಿಯನ್ನ ಪಡೆದುಕೊಂಡು ನಾವು ಪುತ್ತೂರಿನಿಂದ ಹತ್ತೂರಿಗೆ ಹೆಸರನ್ನ ಹಾಗೆ ಒಳ್ಳೆಯ ಚಿತ್ರವನ್ನ ಕೊಡಬೇಕನ್ನುವಂತಹ ದೃಷ್ಟಿಯಿಂದ ಇವತ್ತು ನಮ್ಮ ಜೊತೆಗೆ ನಿರ್ದೇಶಕನ ಸ್ಥಾನದಲ್ಲಿ ಇರತಕ್ಕಂಥವರು ರಕ್ಷಿತ್ ಅವರು. ಬೇರೆ ಬೇರೆ ಕಾನ್ಸೆಪ್ಟ್ ಗಳನ್ನ ಇಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನೀಡ್ತಾ ಇದ್ದಾರೆ. ನಮ್ಮ ಮಾತಾ ಪಿಲಿಗೊಬ್ಬಡುಲ್ಲ ನಮ್ಮ ಕುಲ್ದಿನಲ್ಪನೆ ಒಂಜಿ ಗೇಮ್ ಪಂಡ ಒಂಜಿ ಪ್ರೈಸ್ ವಿನ್ ಆಪರಂಚಿನ ಚಾನ್ಸ್ ಇನಿ ಜಂಗಲ್ ಮಂಗಲ್ ಟೀಮ್ ಹಿಡಿದು ತಿಕ್ಕೋದುಂಡು. ವೇದಿಕೆಡ್ ಯಶ್ ಶೆಟ್ಟಿ ಉಲ್ಲೇರು, ಅಂಚನೆ ನಮ್ಮೊಟ್ಟಿಗೆ ಶಿವಧ್ವಜ್ ಉಲ್ಲೇರು, ಅಂಚನೆ ದೀಪಕ್ ರೈ ಪಾಣಾಜೆ ಉಲ್ಲೇರು. ಮಗ್ಲೆ ಮಾತ್ರಗಳ ಜೋರಾನ ಕೈ ಚಪ್ಪಾಳೆ ದೊಟ್ಟಿಗೆ ಈ ಒಂಜಿ ವೇದಿಕೆಗೆ ಪೊರ್ಲಾಯಿನಂಚಿನ ಗೌರವದ ವೇದಿಕೆಗೆ ಸ್ವಾಗತ ಮಲ್ಪೊಡು ಬಂದಕ್ಕೆ ಅನ್ನೋದಿಲ್ಲ.
ವೇದಿಕೆ ಉಪ್ಪುನಂಚಿನ ಸಿನಿ ರಂಗದ ತಾರೆನ ಕುಲು ಇನಿಕ್ ದಕ್ಷಿಣ ಕನ್ನಡ ಜಿಲ್ಲೆ ಪುಟ್ಟಿರಿಂದಾಡಲ ಖಾಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಸೀಮಿತ ಒಂದೇ ರಾಷ್ಟ್ರ ಪ್ರಶಸ್ತಿ ಬಿಟ್ಟ ಪೋಯಿನಂಚಿನ ಶಿವಧ್ವಜನ ವೇದಿಕೆ. ಅವೇ ರೀತಿ ತನ್ನ ವಿಶಿಷ್ಟ ವಿಭಿನ್ನ ನಟನಾ ಕೌಶಲ್ಯ ನಾ ದುಂಬಗ್ ಕನ್ನಡ ಅಂಚನೆ ಸೌತ್ ಇಂಡಿಯನ್ ಹತ್ರ ಇಂಡಿಯನ್ ಸಿನಿಮಾ ರಂಗಡ ಒಂಜಿ ಖಳನಾಯಕಿಯಾದ ಮಿಂಚಿನಂಚಿನ ಯಶ್ ಶೆಟ್ಟಿ ವೇದಿಕೆ. ಅವೇ ರೀತಿ ಖಾಲಿ ವೇದಿಕೆಗೆ ಬತ್ತನ ಯಾವು ಆರು ಒಂಜಿ ಸ್ವರದೆತ್ತನ ಯಾವು ಮೋನೆಡು ತೆಲಿಕೆ ಮೂಡವನಂಚಿನ ದೀಪಕ್ ರೈ ಪಾಣಾಜನ ಮೊಟ್ಟಿಗೆ ವೇದಿಕೆ ಮೊಕಲ ಸಮ್ಮುಖಡು ಒಂಜಿ ಬಿಡುಗಡೆದ ಲೇಸ್ ಸಹಜ್ ರೈ ಬಳಜ ಒಂಜಿ ರಡ್ಡು ಪಾತ್ರ ಪಾತ್ರವೇರು.
ಬಂದುಲ ನಮ್ಮ ಈ ಒಂಜಿ ಪೊರ್ಲುದ ಪಿಲಿಗೊಬ್ಬದ ಕಾರ್ಯಕ್ರಮಗ್ ಎನ್ನ ಬಂಧು ಐನಂಚಿನ ಎನ್ನ ಮಾಮು ಐನಂಚಿನ ಈ ಫಸ್ಟ್ ಸೀಸನ್ ನಮ್ಮ ಈ ಪಿಲಿಗೊಬ್ಬದ ಕಾರ್ಯಕ್ರಮನ ಪ್ರಾರಂಭ ಮನ್ಪುನಂಚಿನ ಸಂದರ್ಭಡ್ ಒಂಜಾತ್ ಸಲಹೆ ಸೂಚನೆ ಪ್ರಾರಂಭ ಕೊರ್ನಾರು ಚಂದ್ರ ಶೆಟ್ಟಿ ಅಧ್ಯಕ್ಷರೇ ಬಂಟರ ಸಂಘ ಬಂಟ್ವಾಳ ಆರ್ ನಮ್ಮೊಟ್ಟು ಉಲ್ಲೇರು ಅರೆನ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲ. ಅಂಚನೆ ಕುಡೂರಿ ಬಂದು ಎನ್ನ ಇನಿ ಕೆಲವು ಚಿತ್ರ ನಟನೆ ಮಂತದ್ದು ಒಂಜಾತ್ ನಿರ್ಮಾಪಕ ಆತ ಕೆಲವು ಚಿತ್ರ ಆಯೋಜನೆ ಮಂತದ್ದು ಇನಿ ಕೇವಲ ನಮ್ಮ ಹತ್ರ ರಾಷ್ಟ್ರ ಮಟ್ಟದ ಪ್ರಶಸ್ತಿನ ಪಡೆಪುನಂಚಿನ ಕೀರ್ತಿ ಮಂತನಾರು ಶ್ರೀಯುತ ಶಿವಧ್ವಜ್ ನಮ್ಮೊಟ್ಟು ಗುಲ್ಲೇರು ಆರೆಗ್ಲ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲ. ಅಂಚನೆ ಎಂಕ್ಲ ಊರುದ ಪ್ರತಿಭೆ ಮುಲ್ಪನೆ ಸಂಗೀತಡ್ ಮಲ್ಲ ಸಾಹಸನ ಮಂತದ ಇನಿ ನಮ್ಮ ಕನ್ನಡ ಚಾನಲ್ ಬರ್ಪುನಂಚಿನ ಸರಿಗಮ ನೆಟ್ಟು ನಮ್ಮ ಪುತ್ತೂರ್ದ ಒಂದು ಪೊನ್ನಾತ್ ಭಾಗವಹಿಸಾಯನಂಚಿನ ಅವಕಾಶ ತೆಗೆದುಂಡು ಶ್ರೀಯುತ ಸಮನ್ವಿ ರೈ ನಮ್ಮೊಟ್ಟುಗುಲ್ಲೇರು ಆರೆಗೆ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಎನ್ನ ಆತ್ಮೀಯರೇ ಎನ್ನ ಬಂಧು ಐನಂಚಿನ ರಾಜೀವ್ ಭಂಡಾರ್ ನಮ್ಮೊಟ್ಟುಗುಲ್ಲೇರು ಆರೆಗ್ಲ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ರಿಸರ್ವ್ ಬ್ಯಾಂಕ್ದ ಮಾಜಿ ನಿರ್ದೇಶಕರಾಯನಂಚಿನ ನವೀನ್ ಭಂಡಾರ್ ನಮ್ಮೊಟ್ಟುಗುಲ್ಲೇರು ಆರೆಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಆತ್ಮೀಯರಾಯನಂಚಿನ ಉದ್ಯಮಿ ಆಯನಂಚಿನ ಶಿವರಾಮ್ ಆಲ್ವೇರ್ ನಮ್ಮೊಟ್ಟುಗುಲ್ಲೇರು ಆರೆಗ್ಲ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ನಮ್ಮ ಕೊಡೋರಿ ಆತ್ಮೀಯರು ಆರ್ನ ಬಗ್ಗೆ ಜಾಸ್ತಿ ಪನೋಡು ನಿಜ್ಜಿ ಆರ್ ಕಾಂತಾರ ಬತ್ತಿ ಬುಕ್ಕ ಇಡೀ ಕರ್ನಾಟಕಕ್ಕೆ ಗೊತ್ತಾತಂಡ ಏರು ಬಂದದ್ದು ಅವಲ ನಮ್ಮ ಊರ್ತಾರೆ ನಮಕ್ ಬಾರಿ ಪೆರ್ಮ ಅಂತ ಒಂದು ದೀಪಕ್ ರೈ ಪಾನಾಜ ನಮ್ಮೊಟ್ಟುಗುಲ್ಲೇರು ಅರೆಗ್ಲ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಬಾಲಕೃಷ್ಣ ಆಲ್ವ ಕೋಡಾಜೆ ನಮ್ಮೊಟ್ಟುಗುಲ್ಲೇರು ಆರೆಗ್ಲ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಈ ಒಂಜಿ ಹೊಸ ಚಲನಚಿತ್ರ ಮನ್ಪುನಂಚಿನ ಈ ಒಂಜಿ ಐತ ನಾಯಕ ನಟರಾಯನಂಚಿನ ಎಸ್ ಶೆಟ್ಟಿ ನಮ್ಮೊಟ್ಟುಗುಲ್ಲೇರು ಆರೆಗ್ಲ ಆತ್ಮೀಯವಾದ ಸ್ವಾಗತ ಮಂತೊಂದುಲ್ಲೆ. ನಾಯಕ ನಟಿ ಆಯನಂಚಿನ ಸೀರಿಯಲ್ ಆಕ್ಟ್ ಮನ್ಪುನಂಚಿನ ಹರ್ಷಿತ ನಮ್ಮೊಟ್ಟುಗುಲ್ಲೇರು ಆರೆಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತ ಮಂತೊಂದುಲ್ಲೆ.
ಎಸ್, ನಮ್ಮ ಸಹಜಣ್ಣ ಒಂಜಿ ವಿಚಾರ ಉಂಡಿದ್ದೆ. ನಮ್ಮ ರಕ್ಷಿತ್ ರೈ ಆಲ್ರೆಡಿ ಪಂಡೇರು ದಾದ ಪಂಡ ಈರನ ಕೈಯಾರೆ ಮುಲ್ಪದ ಒಂಜಿ ಪೋಸ್ಟರ್ ನ ರಿಲೀಸ್ ಮಲ್ಪಡ ಪನ್ಪನಂಚಿನ ಒಂಜಿ ಆಸೆ ನಮ್ಮ ತಂಡಗೆ. ಸಹಜಣ್ಣ ಈರ್ನ ಕೈಯಾರೆ ಏನೊಂಜಿ ರಿಲೀಸ್ ಮಲ್ಪಡ ಪನ್ಪನಂಚಿನ ಆಸೆ. ಮುಲ್ಪದ ಜನಕ್ಲೆಗ್ಲ ಒಂಜಿ ರಡ್ಡ್ ಗಿಫ್ಟ್ ಗೆಂದು ನಂಚಿನ ಮಲ್ಲ ಅವಕಾಶ ನಮ್ಮ ಜಂಗಲ್ ಮಂಗಲ್ ಟೀಮ್ ಕೊರೊಂದುಂಡು. ಸೊ ಈ ಪೋಸ್ಟರ್ ರಿಲೀಸ್ ಆಪನಂಚಿನ ಟೈಮ್ ಮಾತೆರ್ನ ಸ್ಮಾರ್ಟ್ ಫೋನ್ ಹೊರ ಪಿದೈದೆ ಪಲೆ ನಿಗ್ಲ ಡಿಪನಂಚಿನ ನಿಗ್ಲ ಸ್ಮಾರ್ಟ್ ಫೋನ್ ಪಿದೈದೆ ಪಲೆ ಸಹಜ ರೈ ಈ ಒಂಜಿ ಪೋಸ್ಟರ್ ನಿತೆ ರಿಲೀಸ್ ಮಲ್ತೊಂದುಲ್ಲೇರು. ರಿಲೀಸ್ ಮಲ್ಪನಂಚಿನ ಟೈಮ್ ನಿಗ್ಲ ವಿಡಿಯೋ ಮಲ್ಪಲೆ, ಈ ಜಂಡ ಫೋಟೋ ಗೆಪ್ಪಲೆ, ಫೋಟೋ ದೆತ್ತು ನಿಗ್ಲ ವಾಟ್ಸ್ಆಪ್ ಸ್ಟೇಟಸ್ ಗೆ ಅಪ್ಲೋಡ್ ಮಲ್ಪಲೆ. ಈ ಒಂಜಿ ಎಲ್ಲೆ ಕಾರ್ಯಕ್ರಮ ವೇದಿಕೆ ಮುಗಿನ ಕೂಡಲೇ ಏರೇನ ವಾಟ್ಸ್ಆಪ್ ಜಾಸ್ತಿ ವ್ಯೂಸ್ ಆದಿಪ್ಪುಂಡು ಅಗ್ಲಿಗೆ ಜಂಗಲ್ ಮಂಗಲ್ ಟೀಮ್ ಹಿಡಿದು ರಡ್ಡ್ ಪ್ರೈಸ್ ಕೊರೊಂದುಲ್ಲ. ಒರಿಯಗತ್ ರಡ್ಡ್ ಜನಕ್ಕೆ ರಡ್ಡ್ ಪ್ರೈಸ್. ಸೊ ಪಿಲಿಗೊಬ್ಬುಡು ಜಂಗಲ್ ಮಂಗಲ್ ಮುಖಾಂತರ ನಮಕ ಪ್ರೈಸ್ ಗೆಂದು ನಂಚಿನ ಅವಕಾಶ. ಸೊ ನಮ್ಮ ಮಿಸ್ ಮಾಲ್ ಪೂಜಾ ಬಂದ್ ಏನಿದೆ ಮಾತೆಲ್ಲ ಸ್ಮಾರ್ಟ್ ಫೋನ್ ಎತ್ತದು ನಮ್ಮ ಸಹಸ್ರೈ ಅರ್ನ ಕೈಡ್ ಇಂದು ಉದ್ಘಾಟನೆ ಒಂದಿಪ್ಪನಂಚಿನ ಈ ಒಂಜಿ ಪೋಸ್ಟರ್ the ಒಂಜಿ ಫೋಟೋನ ಗೆತ್ತು ನಿಂಗೆ ಸ್ಟೇಟಸ್ ಮಾಡ್ದು ಬಿಡ್ಲೆ. ಹೈಯೆಸ್ಟ್ ವ್ಯೂಸ್ ಮತ್ತೆ ನಗಳಿಗೆ ಬೆಸ್ಟ್ ಆಯ್ನ ಅಂಚಿನ ಒಂಜಿ ಗಿಫ್ಟ್ ನಮ್ಮಡಿ ರೆಡಿ ಉಂಟು. ರಕ್ಷಿತ್ ಸರ್ ರೆಡಿ ಉಂಟದೆ? ಓಕೆ.
ಎಸ್, ಸೊ ಒಂದು ಹೊಚ್ಚ ಹೊಸ ಚಲನಚಿತ್ರವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ತಂಡ ಇಲ್ಲಿ ನಿಂತಿದೆ. ಮುಂದುಗಡೆ ಇರುವಂತದ್ದು ನಮ್ಮ ಮಹತೋಬಾರ ಮಾಲಿಂಗೇಶ್ವರ ದೇವರು, ಅವರ ಆಶೀರ್ವಾದವನ್ನ ಬೇಡ್ತಾ ಪುತ್ತೂರ್ದ ಪಿಲಿಗೊಬ್ಬು ವೇದಿಕೆಯಲ್ಲಿ ಸಹಜ್ ರೈ ಬಳಜ ಇವರ ದಿವ್ಯ ಹಸ್ತದಿಂದ ನಾವು ಬಿಡುಗಡೆ ಮಾಡ್ತಾ ಇರುವಂತಹ ಹೊಚ್ಚ ಹೊಸ ಚಲನಚಿತ್ರದ ಪೋಸ್ಟರ್ ಇಲ್ಲಿದೆ ನೋಡಿ.
ಎಸ್, ಚಪ್ಪಾಳೆ ಕೊಟ್ರೆ ಫೋಟೋ ತೆಗಿಯಕ್ಕಾಗಲ್ಲ, ಎಲ್ಲ ಫೋಟೋ ತೆಗೀರಿ, ಅಪ್ಲೋಡ್ ಮಾಡ್ಬಿಡಿ. ಸೂಪರ್.
JANGAL MANGAL ಎನ್ನುವಂತಹ ಸಿನಿಮಾ ರಕ್ಷಿತ್ ಕುಮಾರ್ ಅವರ ಪರಿಕಲ್ಪನೆ, ಯಶ್ ಶೆಟ್ಟಿ ಅವರ ಅಭಿನಯ, ಅದರ ಜೊತೆಗೆ ಇಡೀ ಒಂದು ಒಳ್ಳೆಯ ತಂತ್ರಜ್ಞರ ಬಳಗ ಇವರ ಜೊತೆಗಿದೆ. ಜೋರಾದ ಚಪ್ಪಾಳೆ ಬರಬೇಕು. ಹಾಗೆ ಅದರ ಜೊತೆಗೆ ಇದರ ಸ್ಟೋರಿಯನ್ನ ನಿಮ್ಮ ವಾಟ್ಸ್ಆಪ್ ಸ್ಟೋರಿಯಲ್ಲಿ ಹಾಕಿದಾಗ ಇನ್ನು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ವ್ಯೂಸ್ ಅನ್ನ ಲೆಕ್ಕ ಮಾಡ್ತೀವಿ. ಯಾರ ವ್ಯೂಸ್ ಜಾಸ್ತಿ ಇದೆ ಅವರಿಗೆ 2 ಬಹುಮಾನ ಚಿತ್ರತಂಡದಿಂದ.
ಎಸ್, ಅದಕ್ಕಿಂತ ಮೊದಲು ನಮ್ಮ ಜೊತೆಗೆ ಇರತಕ್ಕಂತ ಶಿವಧ್ವಜ್ ಅವರು ಒಂದೆರಡು ಮಾತುಗಳನ್ನ ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕು ಅಂತ ನಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಸೊ ಹತ್ತೂರಲ್ಲಿ ಹೆಸರನ್ನ ಪಡಿತಾ ಇದ್ದಾರೆ, ಹಾಗೇನೆ ಸಾಕಷ್ಟು ಕಲಾವಿದರನ್ನ ಬೆಳೆಸಿದ್ದಾರೆ. ಅವರು ಕೂಡ ಚಲನಚಿತ್ರ ರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳನ್ನ ಮಾಡಿ ನಮ್ಮನ್ನ ರಂಜಿಸ್ತಾ ಇದ್ದಾರೆ. ಸರ್, ಪಿಲಿಗೊಬ್ಬು, ಸಹಜ್ ರೈ, ವಿಜಯ್ ಸಾಮ್ರಾಟ್ ಬಗ್ಗೆ ಒಂದೆರಡು ಮಾತು.
ಸುರುಕಾದ ಮಾಲಿಂಗೇಶ್ವರ ದೇವರನ್ನ ಆಶೀರ್ವಾದಕ್ಕೆ ತಂದು ಮೂಲ್ ಸೇರ್ನ ಮಾತ ನಮ್ಮ ಬಂಧುಲೆಗ್ಲ ಮೂಲ್ ಸೇರ್ನ ನಿಕ್ಲೆ ಮಾತ್ರ ಎನ್ನ ಸೊಲ್ಮೇಲು ಇದೇ ಬಾರಿ ಬರ್ಸ ಬರೋದುಂಡು ಎನ್ನ ಲೆಕ್ಕಡೆ ಏನ ಇಂಚಿನ ದಿನಟ್ಟು ಈತ ಜೋರದ ಬರ್ಸನ ತೂತುಜೆ ಇಜ್ಜಿ, ಈತ ಗೌಜಿದ ಒಂಜಿ ಕಾರ್ಯಕ್ರಮ ಎಲ್ಲ ತೂತುಜಿ, ರಡ್ಡೆಲ್ಲ ಒಟ್ಟಿಗೆ ಆವೊಂದುಂಡು. ಪ್ರಕೃತಿಯಿಂದ ಪಂಡ ಅಂಚ ಪ್ರಕೃತಿನ ಸಹಜ ಪಂಡೇರೆ ಕಡೆ ಒವ್ವಂಡಲ ಕಂಟ್ರೋಲ್ ಮನ್ಪರ ಆಪುನಂಡ ಈ ಬರ್ಸನ ಒಂಜಿ ಕಂಟ್ರೋಲ್ ನಮ್ಮ ಮನ್ಪರ ಆಪುಜಿ. ಅಂಚನೆ ಜನಕ್ಲೆ ನಾವು ಮೋಕೆಲ್ಲ ಕಂಟ್ರೋಲ್ ಮನ್ಪರ ಆಪುಜಿ ಅಂದ ಆತ ಕರೆಕ್ಟಾ?
ಖಂಡಿತ
ಅಂಚ ಮೋಕೆ the ಒಂದು ನಿಕ್ಲೆಲ್ಲ ಬೈದರು, ಮೋಕೆ ದೀತ ಎಂಕ್ಲೆಲ್ಲ ಬೈದ ಇಂದು ದಾದ ಪಂಡ ನಮ್ಮ ಉಲ ಇತ್ತು ನಂಚಿನ ಸಂಬಂಧ ಯಾಂದಲ ಮುಲ್ಪದ ಬಿನ್ನೆದಾಲತ್ ಯಾನ್ ಮುಲ್ಪದಾಯನೆ ಪುತ್ತೂರ್ದಾಯನೆ ಬೊಕ ಸಹಜ ಬೇತೆ ಏರ್ಲಾತ್ ಸಹಜ ಎನ್ನ ಮೆಗ್ಗಿ ಅಂಚ ಇಂಕ್ ಮಾತ ಮೂಲ ಇತ್ತಿನಕ್ಲು ಪೂರ ಇಂಕ್ಲ ಬಂದುಲೆ ಇಂಚಿನ ಒಂಜಿ ಪೊರ್ಲು ಕಂಡದ ಕಾರ್ಯಕ್ರಮ ಇನ್ನು ನಡತೊಂದುಂಡು. ನಿಕ್ಲು ಪೂರ ಸೇರ್ದಾರು ಬಾರಿ ಖುಷಿ ದಾದ ಅಂದ್ ಪಂಡ ಈತ ಬರ್ಸ ಇತ್ತನಲ್ಲ ನಿಕ್ಲು ಕುಲ್ಲುದು ನಿನ್ನ ತೂಪರಂದು ಪಂಡ ನಿಕ್ಲೆನ ಮೋಕೆನ ನಿಜವಾತಿಯನ್ನು ಮಾನುವೆ ಒಂಜಿ ಬೊಕ್ಕ ಪಿಲಿಗೊಬ್ಬು ಪಿಲಿಗೊಬ್ಬು ನನ್ನೊಂಜಿ ವಿಶೇಷವಾಯಿನ ನಮ್ಮ ನಮ್ಮ ಊರುಡು ನವರಾತ್ರಿ ಸಮಯದ ಪಿಲಿಗೊಬ್ಬು ನಮ್ಮ ಎಲ್ಲಿಯಪ್ಪನ ಗೊತ್ತು ಇನ್ನಂಚಿನ ಪಿಲಿಗೊಬ್ಬು ಇನ್ನು ಈತ ಪೊರ್ಲುದ ಪಿಲಿಗೊಬ್ಬು ನಡತೊಂದುಂಡು. ನಮ್ಮ ದುಂಬಿ ಇಲ್ಲಲ್ ತೂವಂದಿತ್ತ ಇತ್ತ ಮಾತೆಲ್ಲ ಒಟ್ಟಿಗೆ ತೂತು ಈ ಪಿಲಿಗೊಬ್ಬನ್ ತೂಪುನಂಚಿನ ಒಂಜಿ ವಿಶೇಷವಾಯಿನ ಕಾರ್ಯಕ್ರಮ ಮಸ್ತ್ ಪಿಲಿಕ್ಲು ಮೂಲ ಅಂತಿದ್ದೇರು. ಆಯ್ತ ಒಟ್ಟಿಗೆ ಒಂಜಿ ಸ್ಪೆಷಲ್ ಎಂಚಿನ ಅಂದ್ ಪಂಡ ಈ ವಿಜಯ್ ಸಾಮ್ರಾಟ್ ಅಂತ ಮೆಕ್ಲಿನ ಒಂಜಿ ಟೀಮ್ ಉಂಡು. ಐಟ್ ಸಹಜ ಟೀಮು ಸಣ್ಣ ನಮಕ್ ದೋಸ್ತಿ ಮಾತೆಲ್ಲ ಮೆಕ್ಲು ಬಜ್ಜಿ ಪಿಲಿಗೊಬ್ಬು ಮಾತ್ರ ಮಾಂತೊಂದಿಜ್ಜೆರಂದು ನಿಕ್ಲು ತೆರಿಯೋಡು. ಸಮಾಜ ಸೇವೆಟ್ಲ ಮೆಕ್ಲು ಸೇರೋಂದಿರು ಅನ್ಪುನ ನಿಜವಾದ ಈತ ಆ ವಿಜಯ್ ಸಾಮ್ರಾಟ್ ಒಂಜಿ ಜೋರಾತ್ ಕೈ ಚಪ್ಪಾಳೆ ತಟ್ಲೆ ದಯಪಂಡ ಇನಿತ್ತ ನರಮನಿ ಎಂಚ ಪಂಡ ನಮ್ಮ ಇಂಚಿನ ಮಾಂತಿನಲ್ಲ ನಮ್ಮ ಸಮಾಜಕ್ಕೆ ದಾದ ಕೊರ್ತಂದು ಕೇಂಡ ಇಂಚಿನ ಎಡ್ಡೆಡ್ಡೆ ಬೇಲೆ ಜವನೇರು ಸೇರಿದು ಮಾನ್ಪುನ ಅಂಚಿನ ಬಾರಿ ಪೊರ್ಲುದ ಬೇಲೆ ಏನ್ ಅಕ್ಲೆಗ್ ಅಭಿನಂದನೆಲ್ಲ ಪನ್ಪ ಏನ್ ನಾನಾತ ಎಡ್ಡೆ ಕೆಲಸ ಮಾನ್ಪ್ಲೇಂದು ಪಂಡೊಂದುಲ್ಲೆ. ಐಡ್ ಬಕ್ಕ ಇನ್ನಿತ್ತ ಸ್ಪೆಷಲ್ ಎಂಚಿನ ಪಂಡ ಯಶ್ ಬಲೆ ಯಶ್ ಯಶ್ ನಮ್ಮ ಕನ್ನಡ ಸಿನಿಮಾಡು ತುಳು ಸಿನಿಮಾಡು ಕಡಕ್ ವಿಲನ್ ಆತ ನಿಕ್ಲು ತೂತಾರೆ. ಅರೆಗಿತ್ತ ಪ್ರಮೋಷನ್ ಆತನ ಮುರಣಿ ಮದ್ಮೇಲೆ ಆತಂಡು ಇತ್ತೆ ಹೀರೋ ಆತು ಪ್ರಮೋಷನ್ ಆವಂದಿಲ್ಲೇರು. ಹೀರೋ ಸಿನಿಮಾಡು ಬುಕ್ಕ ಮದ್ಮೇತ ಇಲ್ಲಲ್ಲ ಒಂಜಿ ಹೀರೋ ಆತೇರು. ಇನ್ನು ಯಾರನ್ನ ಸಿನಿಮಾದ ಪೋಸ್ಟರ್ ರಿಲೀಸ್ ಮಾಡ್ತೇವೆ ಜಂಗಲ್ ಮಂಗಲ್ ಅಂದು ಈರ್ನ ಮಂಗಲ್ ಅವಾರ್ಡ್ ಎಡ್ಡೆ ಅವಾರ್ಡ್ ನಡೆದ ಹಾರೈಕೆ ಮನ್ಪೆ. ಡೈರೆಕ್ಟ್ರು ರಿಂಬೇರು ನಮ್ಮ ಊರ್ದಾರೆ. ಸಿ ಈ ಊರದ ಪ್ರತಿಭೆಲು ಪೂರ ಸೇರೊಂದು ಒಂಜಿ ಎಡ್ಡೆ ವಿಚಾರನ ಮನ್ಪೆರ ಪಿದಾಡ್ದೇರು. ಐಕ್ ನಿಕ್ಲೆನ ಆಶೀರ್ವಾದ ಬೋಡು, ಸಹಕಾರ ಬೋಡು. ಬುಕ್ಕ ಈ ಸಿನಿಮಾ ರಿಲೀಸ್ ಅನಗ ದಯಮಾಂತದ ಪೋತು ತೂಲೆ ನಮ್ಮ ಊರ್ದ ಜವನೇರ್ ನಕ್ಲು ಬುಳೆಯರ್ಂಡ ನಮ್ಮ ಮಾತ ಬುಲೆ ಇಲ್ಲೇ ಕನೆ ಎಂದು ಇನಿಕ್ ಓಲು ಪೋಂಡ ತಲೆ ಬಾಲಿವುಡ್ ಪೋಲೆ ವಾ ದೇಶದ ಒವ್ವೇ ತೂಲೆ ಐಟು ನಮ್ಮ ಊರ್ದಕ್ಲು ಒಂಜಿ 10 ಜನ ಬೇಲೆ ಮಂತದೇ ಇಪ್ಪೇರು. ದಯಪಂಡ ನಮ್ಮ ಊರ್ದಕ್ಲು ಮೂಲಕ ಮಾತ್ರ ಅತ್ತು ಪಿದಾಯಿ ಊರುಡ್ಲ ಬಾರಿ ಪುದಾರ್ ಮಂತದ್ರಿ. ಇನಿ ನಮ್ಮ ಸಿನಿಮಾ ಇಂಡಸ್ಟ್ರಿ ಇಲ್ಲ, ಸಿನಿಮಾ ಇಂಡಸ್ಟ್ರಿ ಪಂಡ ದುಂಬ ಮಾತ್ರ ಕೆಲವರಿಗೆ ಮಾತ್ರ ಸೀಮಿತ ಆತಿತ್ತು. ಇತ್ತ ಅಂಚದಾಲ ಇಜ್ಜಿ ಏರೆಗೆ ಇಂಟ್ರೆಸ್ಟ್ ಉಂಟು ಏರೆಗೆ ಬೋಂಡಲ ಮನ್ಪೊಲಿ. ಸಿನಿಮಾದ ಹೀರೋಯಿನ್ ಅದೇ ಓಕೆ ಹರ್ಷಿತಾ ಈರ್ಲ ಊರ್ದಾರ? ನೀವು ಊರಿನವರೇನ? ಬ್ಯಾಂಗ್ಳೂರ್ನವರು. ಓಕೆ, ನಿಮ್ಗೆ ಒಳ್ಳೇದಾಗಲಿ. ನೋಡಿ ಎಷ್ಟು ಚಿಕ್ಕ ಚೆನ್ನಾಗಿದೆ ಚಿಕ್ಕ ಮಗು. ಸೊ ಏನು ಮಾತಾಡಗಳು ನಿಕ್ಲನ ಇಡೀ ಟೀಮ್ಗೆ ಎಡ್ಡೆ ಅವಾರ್ಡ್. ಭಾರಿ ಖುಷಿ ಅಂడి ಈ ಬಾಲೆಂತದ್ದು. <laughs> I ಕೊಂಚ ಜೋರಾದ ತಾಟಿ ಬಟ್ಟಲಿ ತುಕ. ವಾವ್, ಇದು ಮುಡಿ ದೇರ್ಪುನ ಅಂದಾಜುಂಡು ತೋಜೋಡು ಮುಡಿ ದೇರ್ಪೋ ಬಾಲೆ. Thank you very much. ಮಾತೆರೆಗ್ಲ ನವರಾತ್ರಿ ಪರ್ಬದ ಶುಭಾಶಯಗಳು. ಈ ಕಾರ್ಯಕ್ರಮ ಪೊರ್ಲುಡೆ ನಾನೆಲ್ಲ ನಡಪಡು. ಸೀಸನ್ 2 ಆತಂಡು, ಸೀಸನ್ 10 ಅವಾರ್ಡ್, 100 ಅವಾರ್ಡ್, 5 ಅವಾರ್ಡ್ ಇಂಚ ಏನು ಆರೈಸ್ಕನೆ. ದೀಪಕಣ್ಣ ಈರ್ಲ ಉಲ್ಲರು ಒಟ್ಟಿಗೆ ಮಾತ ಸೇರಿದು ಈ ಕಾರ್ಯಕ್ರಮ ಪೊರ್ಲು ಬಾತು ಕೊರ್ಕಂತ. Thank you very much. Thank you.
Yes, Shivadhwaja ಜೋರ್ದ ತಾಟಿ ಬರಡ್ ದಯ ಬಂದಾಗ ಕನ್ನಡ ಸಿನಿಮಾ ರಂಗಡ್ ಆರು ಮಾತ್ರ ಅತ್ತು ಇಡೀ ತುಳುನಾಡಿನ ಪತ್ತೊಂದು ಪೋಪುರಂಚಿನ ಮಲ್ಲ ಬೇಲೆನಾರು ಮಲ್ತೊಂದು ಲೆರ್ಸೋ ಅರೆಗೆ ಸೊಲ್ಮೆ ಸಂದಾಯ್ತ ಮಲ್ತೊಂದು. ಇನಿಕ್ ಕಾಡದ ಸೊಪ್ಪು ಗೊಂಜಿ ಡಿಮಾಂಡ್ ಬಾರಿ ಬೈದು. ಒಡೆ ಮುಟ್ಟ ಅಂತ ಬಂದಾಗ ನಮ್ಮ ಬ್ಯಾಂಗ್ಳೂರ್ ಕುಡ್ಲ ಬಂದಾಗ ಅವಲು ಅವಲು ಸೊಪ್ಪುದ ಎಣ್ಣೆ ಮಾರೊಂದುಲ್ಲೇರು. ಬಹುಶಃ ಈ ಪಂಡಿ ಬೊಕ್ಕನೆ ಕಾಡು ಸೊಪ್ಪು ತಿಕ್ಕುಣದು ಪಂಡಿ ಬೊಕ್ಕ ಮಾತ ಕಾಡಿಗೆ ಶುರು ಮಾಡ್ತಿದ್ದೀನಿ. ದೀಪಕ್ ರಾಯ್ ಪಾಣಾಜೆ ಅವರ ಜೋರ್ದ ತಾಟಿ ಬರಡು. ಅಣ್ಣ ಒಂಜಿ ರಡ್ಡು ಪಾತ್ರ ಪಾತ್ರ ನೆತ್ತಿನ ಮಂತೊಂದುಲ್ಲೆ.
ಯಾಕಡೆ ಬನ್ನಗನೆ ಪಂಡೇರೆ ಟೈಮ್ ಇಜ್ಜಿ ಒಂತೆ ಒಂತೆ ಟೈಮ್ ಒಂದು ನಿಕ್ಲೆ ಜಾಸ್ತಿ ಬಾತೆರನ ಬತ್ತಿನಗ್ಲು ಬಾತೆರೆ ಟೈಮ್ ಬಾತೆರೆಲ್ಲ ಬೋಡಿಗೆ ಅಪ್ಪನು ಪಿಲಿತ ಬೀಲ ಮುಲೆ ಉಂಡು ಎಕಡದ ಬೊಕ್ಕ ಹಿಂಗೆ ಹಾಕೊಂದುಂಡು ಬೀಲೋಡು. ನಮ್ಮ ಕಲೆ ನಮ್ಮ ತುಳುನಾಡ ಸಂಸ್ಕೃತಿ ಒರಿಪಾಡು ಒರಿಪಾಡು ಬಂದು ನಮ್ಮ ಓಲ್ ಪೊಂಡೆಲ್ಲ ಬೊಬ್ಬೆ ಪಾಡೊಂದುಲ್ಲ. ಅಂಡ್ ಅವೇನು ನಮ್ಮ ಬೊಬ್ಬೆ ಪಾಡದ ಪನಡೊಂದಿಜ್ಜಿ ಮುಲ್ಪ ಜನ ಮುಲ್ತ ಪ್ರೀತಿ ತೂಣ ಗೊತ್ತಾಪುಂಡು. ಒಂದು ಸಂಸ್ಕೃತಿ ಒರಿಯೊಂದೇ ಇಪ್ಪುಂಡು. ದುಂಬುಡದೆ ಬತ್ತಿ ನಾವು ನನ್ನ ದುಂಬುಗಳ ಇಂಚನೆ ಪೋಂದುಪ್ಪುಂಡು ಬಂದಿನ ಭರವಸೆ ನಮಕುಂಡು. ಅಂಚನೆ ಪಿಲಿಗೊಬ್ಬು ನಮ್ಮ ವಿಜಯ ಸಾಮ್ರಾಟಿ ತಂಡಗು ನಮಕ Thank you ಪನ್ನೊಂದುಲ್ಲೆ. ನಮ್ಮ ಕೊಂಚ ಇಂಚಿನ ಒಂಜಿ ಜಂಗಲ್ ಮಂಗಲ್ ಒಂಜಿ ಪೋಸ್ಟರ್ ರಿಲೀಸ್ ಮಲ್ಪರೆ ಅವಕಾಶ ಮಲ್ತಿ ಕೊರ್ನೆಕ್. ಈ ಒಂಜಿ ಪಿಲಿಗೊಬ್ಬು ನನಾತ್ ವರ್ಷ ಇಂಚನೆ ನನಲ ಒಂದು ರಡ್ನೇ ವರ್ಷ ಅಂದು ದ್ವಿತೀಯ ಆತಿಜಿ ಕರಿ ವರ್ಷ ಹೊಡ್ಲ ಅಂದು ಗ್ರ್ಯಾಂಡೇ ಆತಂಡು. ನನ್ನ ದುಮ್ಮುಗ್ಲ ಇಂಚನೆ ಆ ಒಂದು ಪೋಪುಂಡು ಪನ್ಪಿನ ಭರವಸೆ ಮಾಡುಂಡು. ಆ ಮಲ್ಗೇಶ್ವರ ದೇವರನ್ನ ಆಶೀರ್ವಾದ ಮಾತೆಗಳ ಉಪ್ಪಾಡು. ನಮ್ಮ ಯೂಟ್ಯೂಬ್ದ ಪಿಲಿ ಇಲ್ಲ ಮೂಲೆ ಉಂಡು. ಅಂಚನೆ ನಮ್ಮ ದುಬೈದ ಪಿಲಿ ನಮ್ಮ ಗಿರೀಶನ್ನೆಲ್ಲ ಒಲ್ಲೇರು ಮುಲ್ತ ಪಿಲಿಕುಲು ಎನ್ಕೊಂಡು ದುಬೈಡ್ಲ ನಲಿಪದೇರು. Thank god ನಮ್ಮ ಮುಲ್ತ ಸಂಸ್ಕೃತಿ ನಡೆಮುಟ್ಟ ಕೊನೆ ನಮ್ಮ ಕಂಬಳ ಬೆಂಗಳೂರಿಗೆ ಎತ್ತುಂಡು ನಾ ಡೆಲ್ಲಿಗೆ ಎತ್ತುಂಡು. ಅಂಚನೆ ಈ ಪಿಲಿಲ ಓಡೆ ಓಡೆ ಎತ್ತಾಡು ನಮ್ಮ ಸಂಸ್ಕೃತಿ ಒರಿಯಾಡ ಬಂದಕ್ಕೆ ಏನಂದುಲ್ಲೆ. ಅಂಚನೆ ಈ ಒಂಜಿ ನಮ್ಮ ಫಿಲ್ಮ್ಗಳ ಜಂಗಲ್ ಮಂಗಲ್ ಈ ಒಂಜಿ ಮೂವಿಗ್ಲ ನಿಕ್ಲೆ ಒಂಜಿ ಆಶೀರ್ವಾದ ಪ್ರೀತಿ ಎಪ್ಪಲ ಸದಾ ನಮ್ಮ ತಂಡೋಗ ಉಪ್ಪಡು ಬಂದಕ್ಕೆ ಏನಂದುಲ್ಲೆ. Thank you.
So ಧನ್ಯವಾದ ಶ್ರೀಯುತ ದೀಪಕ್ ಅಣ್ಣಗೆ. ಆರ್ನಲ್ಲ ನನಾತ ಬರ್ಪಣಂತಿನ ಮಾತ ಪ್ರಾಜೆಕ್ಟ್ಗೆ ನಮ್ಮ ಮಾತಿರನ ಆಶೀರ್ವಾದ ಪಡ ಪುತ್ತೂರದ ಮಾಲಿಂಗೇಶ್ವರ ದೇವರನ್ನ ಆಶೀರ್ವಾದ ಪಡ ಪನ್ನೊಂದು ಕುಡೊಂಚಿ ನಮ್ಮ ವೆಯ್ಟ್ ಮಾಡ್ತಂದಿಲ್ಲ ಅನುರಾಗ್ ದಾದಾದ ಪಲ್ಲೇರು.
ದಾಬಂಡ ವಿಷಯ ವೇದಿಕೆಗೆ ಸಾರೆಗಾಮಪದ ಒಂಜಿ ಕಂಟೆಸ್ಟೆಂಟ್ ಲೆತ್ತಿ ಬೊಕ್ಕ ಅವಲ ಆರು ಈ ಮಣ್ಣುದಾರೆ ಪುತ್ತೂರ್ದಾರೆ ಅಂದೆ ಪಂಡಿ ಬೊಕ್ಕ ಮೂಲಾರು ಒಂಜಿ ರಡ್ಡು ಪದ ಪನ್ಪುನ ಬೊರ್ಚೆ ನಿಕುಲ್ ಜೋರು ತಾಟಿ ಬೊಟ್ಟುದಾರೆ ಲೆಪ್ಪೋಡು. ಸಮನ್ವಿ ರಾಯ್ ಜೀ ಕನ್ನಡ ಸಾರೆಗಮಪ ಸೀಸನ್ 20ಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವರು ನಮ್ಮ ಊರಿನವರು, ಪುತ್ತೂರಿನವರು. ನಿಮ್ಮ ಹಾಡನ್ನ ಕೇಳೋದಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. Over to you.
Thank you so much. So ಸುರುಕಾದ Shri Malingeshwara ದೇವರಿಗೆ ಅಡ್ಡಬೂರೊಂದು ಮೂಲು ಸೇರ್ದಿನಂಚಿನ ಮಾತೆರೆಗ್ಲ ಎನ್ನ ಉಡಲ್ದಿಂಜಿನ ಸೊಲ್ಮೆಲು. ಫಸ್ಟ್ ಆಫ್ ಆಲ್ ಪಿಲಿನಲಿಕೆ ಪಂಡನೆ ತುಳುವೆರೆಗ್ ದಕ್ಷಿಣ ಕನ್ನಡದಕ್ಲೆಗ್ ಅವೊಂಜಿ ಎಮೋಷನ್. ಸೊ ಅಂಚಿನ ಮಲ್ಲ ಒಂಜಿ ಪಿಲಿಗೊಬ್ಬುನು ಮೂಲ್ ನಡಪ ಒಂದುಪ್ಪುನು. ಫಸ್ಟ್ ಆಫ್ ಆಲ್ ನಮ್ಮ ಸಾಜಣ್ಣಗ್ ಬೊಕ್ಕ ಅರ್ನ ಟೀಮ್ಗೊಂಜಿ ಮಲ್ಲ ತಾಟಿ ಬರೋಡಪ್ಪ. ಯಾವಂದು ನಾನೆಲ್ಲ ಸೌಂಡ್ ಬರೋಡು. ಈತ ಜನ ಸೇರ್ದರ್ ನಿಕೊಲು ಈ ಬರ್ಸಡ್ಲ ಈತ ಜನ ಸೇರ್ದಿ ನಾನು ಎಕ್ಸ್ಪೆಕ್ಟ್ ಮಲ್ದಿ ಜನ ಬರ್ಸ ಬನ್ನಾಗ ಒಂಚೂರು ಕಮ್ಮಿ ಜನ ಅದು ಪೇರೇನೆ, ಬಟ್ ಆಂಡ್ಲ ಈತ ಜನ ಸೇರ್ದಾರು. ನಮ್ಮ ಈ ಪಿಲಿಗೊಬ್ಬದ ಸೀಸನ್ 2 ನಾನ ಸೀಸನ್ ಏ ತಾಪುಡೋ ಅಡೆಮುಟ ಪೋವಾಡು. ಆ್ಯಂಡ್ ಇಂಚಿನ ಸ್ಟೇಜಿಗೆ ಏನನ್ ಲೇದಿನೈಕ್ ಸಾಜಣ್ಣ thank you so much and the entire ಟೀಮ್ಗೆ ಕಂಗ್ರ್ಯಾಚುಲೇಟ್ ಮಂತೊಂದು. ಆ್ಯಕ್ಚುಲಿ ಈ ದಿನ ತೂನಾಗ ಎಂಕೊಂಜಿ ರಡ್ಡು ಸಾಲ್ ನೆನಪ ಒಂದುಂಡು. ಯಂ ಪದ್ಯ ಪನ್ಪೆ ನಿಕೊಲ್ ತಾಟಿ ಬೊಟ್ಟೋಡು, ಓಕೆನಾ? ಓಕೆನಾ? ಈತನಾ ಈತ್ ಜನ ಸೇರ್ದಾರೆ ಎನರ್ಜಿ ಏಜಿ ಓಕೆ ಅತೆ. ಸಂತಸದ ಈ ಶುಭಗಳಿಗೆ ನಂಕಾದ ಕೊರಿಯರಿಗೆ ಉಲ್ಲಾಸದ ಈ ಮೆರವಣಿಗೆ ಊರೊರ್ಮೆ ಕನತೆರಿಗೆ ನಮ್ಮ ಊರ ಸಿಂಗಾರ ಆಂಡ ಈ ಭೂಮಿಡೆ ಬಂಗಾರ ಪುಳೆಂಡ ನನಲಾಗ ಪಾಡದ ನಲಿಪುನ ಸಮ ತಾಟೆದ ಬಟ್ಟಗು ಊರುದ ಪಿಲಿಕೊಲು ನಲಿಪುನ ಪೊರ್ಲು ತುಯನ.
ಆಸೆದ ಕಣ್ಣಡು ಊರುದ ಪೊಣ್ಣು ತೆಲಿಪುನ ಮರ್ಲು ತುಯನ, ಟಾಸೆದ ಪೆಟ್ಟಗು ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯನ. ಆಸೆದ ಕಣ್ಣಡು ಊರುದ ಪೊಣ್ಣು ನಲಿಪುನ ಪೊರ್ಲು ತುಯನ. Thank you, thank you so much, thank you.
ಬರ್ಸ ಸಿನಿಮಾದ ಒಂದು ಹಾಡನ್ನ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ರು ಸಮನ್ವಿ ರೈ. ಇವರಿಗೆ ಜೋರಾದ ಚಪ್ಪಾಳೆ ಬರಬೇಕು. ಅದರ ಜೊತೆಗೆ ವೇದಿಕೆಯಲ್ಲಿ ಸೇರಿದಂತ ನಮ್ಮ ಎಲ್ಲ ಅತಿಥಿಗಳು ಜೊತೆಯಾಗಿ ಈ ಹುಲಿಗಳಿಗೂ ಕೂಡ ಅವರಿಗೆ
ಪದಕ ಧಾರಣೆಯನ್ನ ಮಾಡಿ ಅಭಿನಂದನೆಯನ್ನ ಸಲ್ಲಿಸಬೇಕು ಎಂದು ಕೇಳಿಕೊಳ್ತಾ ಇದ್ದೇವೆ. ಅದು ಆದ ನಂತರ ಈ ಬಹುಮಾನ ವಿಜೇತರ ಆಯ್ಕೆ ಆಗ್ಲಿಕ್ಕಿದೆ. 2 ಜನರಿಗೆ ಬಹುಮಾನವನ್ನು ಕೊಟ್ಟು ತೆರಳಲಿಕ್ಕಿದ್ದೇವೆ. ಪದಕ ಧಾರಣೆ ಆಗುವ.